ನಮಸ್ತೆ ಸ್ನೇಹಿತರೆ, ಮತ್ತೊಂದು ವ್ಲಾಗ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಹಾವೇರಿ ಜಿಲ್ಲಾ Savanur ತಾಲೂಕಿನಾಗಿರುವಂಥ ದೊಡ್ಡ ಒಂದು ಹುಣಸೆ ಮರವನ್ನು ಈ ಪ್ಲೇಸಿಗೆ ಬಂದೇವಿ. ಇದೊಂದು ದೊಡ್ಡ ಹುಣಸೆ ಮರ ಅಂತ ಏನು ಕರೀತಾರಲ್ಲ, ಇದು ಪೌರಾಣಿಕವಾಗಿ ಒಂದು ಮಹತ್ವವುಳ್ಳಂಥ ಒಂದು ಮರ ಆಗೈತಿ. ಇದನ್ನು Kalpavriksha ಮತ್ತು ಇಂಗ್ಲೀಷ್ ಒಳಗೆ ಅಡನ್ಸೋನಿಯಾ ಡಿಜಿಟಾಟಾ ಅಥವಾ ಆಫ್ರಿಕನ್ ಬಾಬಾಬ್ ಅಂತ ಕರೀತಾರೆ. ಇದು ಮೂಲತಃ ಆಫ್ರಿಕಾನ್ಯಾಗ ಕಂಡು ಬರುವಂಥ ಒಂದು ಗಿಡ ಆಗೈತಿ. ಇದು ಫುಲ್ ನೋಡ್ರಿ, ಇಷ್ಟು ದೊಡ್ಡ ಗಿಡ ಐತಿ. ಪುರಾಣಗಳ ಪ್ರಕಾರ ಒಂದು ಸಮುದ್ರ ಮಂಥನ ಏನು ನಡೀತಲ್ಲ, ಆ ಸಮುದ್ರ ಮಂಥನ ನಡೆದಾಗ ದೇವತೆಗಳು ಮತ್ತು ದಾನವರು ಸೇರಿ ಒಂದು ಅಮೃತಕ್ಕಾಗಿ ಕಡಲನ್ನ ಏನು ಹಾವಿನ ಮುಖಾಂತರ ಕಡಿತಾರಲ್ಲ, ಆ ಕಡ್ದಾಗ ಅದ್ರ ಕೂಡ ಕಾಮಧೇನು ಮತ್ತು ಈ Kalpavriksha ಅಂಥೇಳಿ ಹಲವಾರು ವಸ್ತುಗಳು ಅಲ್ಲಿಂತ್ರ ಬರ್ತಾವಂತ. ಆವಾಗ ಈ ಬಂದಂಥ ಕಲ್ಪವೃಕ್ಷನ ಇಂದ್ರದೇವ ತೊಗೊಂಡೋಗಿ ಅವ್ರ ಸ್ವರ್ಗದಾಗ ನೆಟ್ಟಿರ್ತಾರಂತ. ಶ್ರೀಕೃಷ್ಣರು ಒಮ್ಮೆ ಸ್ವರ್ಗಕ್ಕೆ ಇಂದ್ರದೇವನ ಭೇಟಿ ಆಗಾಕ ಹೋದಾಗ ಈ ಮರನ ತೊಗೊಂಡ್ ಬಂದು ಆ ಭೂಮಿ ಮೇಲೆ ನೆಟ್ರ ಅಂತ ಹೇಳಿ ಒಂದು ಪ್ರತೀತಿ ಐತಿ. ಇದು ಮೂಲತಃ ಈಗ ಆಫ್ರಿಕಾನಾಗ ಜಾಸ್ತಿ ಕಂಡು ಬರ್ತೈತಿ. African countries Senegal, South Africa, Cameroon, Nigeria ಮತ್ತು ಇವ ಸೌತ್ ಆಫ್ರಿಕಾ ಏನದಾವಲ್ಲ, ಈ ಕಂಟ್ರಿನಾಗ ಇದು ಜಾಸ್ತಿ ಕಂಡು ಬರ್ತೈತಿ. ಅಲ್ಲೂ ಸಹ ರೇರ್ ಆಗೇನ ಐತಿ, ಬಟ್ ಕೆಲವೊಂದು ಜಾಗದಾಗ ಜಾಸ್ತಿ ಅಲ್ಲಿ ಕಂಡು ಬರ್ತೈತಿ. ಮತ್ತು ಮಿಡಲ್ ಈಸ್ಟ್ನಾಗೂ ಒಮಾನ್ ಮತ್ತು ಸ್ವಲ್ಪ ಕಂಟ್ರಿನಾಗೂ ಒಂದೊಂದು ಗಿಡಗಳು ಅದಾವ. ಭಾರತದಾಗ ಈ ಗಿಡಗಳನ್ನ ನಾವು ನೋಡ್ಬೋದು. ಕರ್ನಾಟಕದಾಗ ಬರೀ 3 ಗಿಡ ಅದಾವ, ಅವು ಇಲ್ಲೇ ಸವಣೂರ್ನ್ಯಾಗ ಅದಾವ. ಸವಣೂರ್ನ್ಯಾಗ ಅದಾವ. ಮತ್ತು ಮಧ್ಯಪ್ರದೇಶ, ಗುಜರಾತ್, ಪ್ರಯಾಗ್ರಾಜ್ ಈ ಮೂರು ಏನು ಪ್ಲೇಸ್ನ್ಯಾಗ ಅದಾವಲ್ಲ, ಅಲ್ಲೊಂದು ಸ್ವಲ್ಪ ಗಿಡಗಳು ಕಂಡು ಬರ್ತಾವ. ಇಲ್ಲಿ ನೋಡ್ರಿ, ಬಸವಣ್ಣವ್ರ ವಚನ ಬರ್ತಾರೆ. ಏನು ಗೋರಖನಾಥ ಪೀಠ ಐತಲ್ಲ, ಅಲ್ಲಿರುವಂಥ ಗೋರಖನಾಥರ ಈ ಸಸಿಯನ್ನ ತೊಗೊಂಡು ಬಂದು ನಟ್ರಂತೇಳಿ ಒಂದು ಕತೆ ಐತಿ. ಇನ್ನೊಂದು ಕತಿ, ಶ್ರೀಕೃಷ್ಣ ಸ್ವಂತ ಅವರು ಇಲ್ಲಿ ಬಂದಾಗ ಅವಾಗ ಈ ಗಿಡ ನಟ್ರಂತ ಇನ್ನೊಂದು ಕತೆ ಐತಿ. ಎರಡು ಸ್ಟೋರಿ ಅದಾವ ಇಲ್ಲೇ ಈ ಗಿಡದ ಮೇಲೆ. ಸೊ ಇದು ಅರಣ್ಯ ಇಲಾಖೆಯವ್ರ ಕಂಟ್ರೋಲ್ನಾಗ ಅದಾವ ಈಗ. ನೋಡ್ರಿ, ಬಾವಲಿಗಳ ಇಷ್ಟು ಜೋತ್ ಬಿದ್ದಾವ. ಹಿಸ್ಟ್ರಿ ಒಳಗೆ ಈ ಮರದ ಬಗ್ಗೆ ನಮ್ಗೆ ಮಾಹಿತಿ ಹೆಂಗೆ ಸಿಗ್ತೈತೆ ಅಂತಂದ್ರೆ, ಈ ಮರಕ್ಕೆ ಇಂಗ್ಲೀಷ್ ಒಳಗೆ ಅಡನ್ಸೋನಿಯಾ ಡಿಜಿಟಾಟಾ ಅಂತ ಹೆಸರು ಬರೋ ಕಾರಣ ಒಬ್ರ ಮೈಕಲ್ ಆಡನ್ ಅನ್ನೋರು ಏನದಾರಲ್ಲ, ಅವ್ರ ಇದ್ರ ಬಗ್ಗೆ ಸಂಶೋಧನೆ ಮಾಡಿದ್ರಂತ. 17ನೇ ಸೆಂಚುರಿನಾಗ ಫ್ರೆಂಚ್ ಒಂದು ಬಾಟನಿಸ್ಟ್ ನ್ಯಾಚುರಲಿಸ್ಟ್ ಇದ್ರಂತವ್ರ. ಸೊ ಅವ್ರ ಲೈಫ್ ಲಾಂಗ್ ಒಂದು ಈ ಗಿಡದ ಮೇಲೆ ಸಂಶೋಧನೆ ಮಾಡಿ ಇದ್ರ ಬಗ್ಗೆ ರಿಸರ್ಚ್ ಮಾಡಿದ್ದಕ್ಕೆ ಅವ್ರ ಹೆಸ್ರ ಮೇಲೆ ಇದನ್ನ ಅಡನ್ಸೋನಿಯಾ ಡಿಜಿಟಾಟಾ ಅಂತ ಕರೀತಾರೆ. ಮತ್ತು ಇನ್ನೊಂದ್ರ ಇದ್ರ ಹೆಸರು ಏನಂದ್ರೆ ಆಫ್ರಿಕನ್ ಬಾಬಾಯ್ ಅಂತ ಹೇಳಿ ಕರೀತಾರೆ ಇಂಗ್ಲೀಷ್ನಾಗ. ಕನ್ನಡದಾಗ Kalpavriksha ಮತ್ತು ದೊಡ್ಡ ಹುಣಸೆ ಮರ ಅಂತಲೂ ಕರೀತಾರೆ. ಯಾಕಂದ್ರೆ ಇದ್ರದ್ದು ಏನು ಕಾಯಿ ಬಿಡ್ತೈತಲ್ಲ, ಅದು ಸೇಮ್ ನೋಡಾಕ ಹುಣಸಿಕಾಯಿ ಟೈಪ ಕಾಣ್ತೈತಿ, ಸ್ವಲ್ಪ ಅದ್ರ ರೌಂಡಾಗೆ ದೊಡ್ಡ ಕಾಯಿ ಇರ್ತೈತೆ ಅದು. ಅದಕ್ಕೆ ದೊಡ್ಡ ಹುಣಸಿ ಮರ ಅಂತ ಇದು ಕರೀತಾರೆ ಕನ್ನಡದಾಗ. ಬಟ್ ಆ್ಯಕ್ಚುಲಿ ಇದನ್ನ ಕಲ್ಪವೃಕ್ಷನ, ಇದ್ರದ್ದು ಒರಿಜಿನಲ್ ಇದ್ರದ್ದು ಏನು ಹೆಸರು ಏನೈತಲ್ಲ ಕಲ್ಪವೃಕ್ಷನ ಅಂತ ಐತಿ ಶಾಸ್ತ್ರಗಳನ್ಯಾಗ. ಇಲ್ಲಿ ನೋಡ್ರಿ ಮಾಡಿದಾರ, ಇದು ಕಾಮಧೇನು. ಇಲ್ಲಿ ಬೋರ್ಡ್ ಹಾಕಿದಾರ ನೋಡ್ರಿ, ದೊಡ್ಡ ಹುಣಸೆ ಮರ ಸಂಖ್ಯೆ ನಂಬರ್ 2. ಇಲ್ಲೇ ಒಟ್ಟ 3 ಗಿಡಗಳದಾವ. ಇದು ಫಸ್ಟ್, ಇದು ಸೆಕೆಂಡ್, ಅದು ಫಸ್ಟ್, ಅದು ಥರ್ಡ್. ಅಲ್ಲಿ ಒಂದು ಏನು ಲಾಸ್ಟ್ ಗಿಡ ಐತಲ್ಲ, ಅದು ಈ ಸಾರಿ ಮಳಿಗೆ ಸ್ವಲ್ಪ ಇದು ಆಗಿ ಬಿದ್ದಿತ್ತಂತೆ. ಅದನ್ನ ಮತ್ತೆ ರೀಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಟೆಕ್ನಾಲಜಿ ಯೂಸ್ ಮಾಡಿ. ಸೊ ಅದು ಇನ್ನೂ ಐತಿ. ಇನ್ನೊಂದು ಏನ ಒಟ್ಟಿನಾಗೆ ಹೇಳ್ಬೇಕಂದ್ರೆ ಈ ಮರಗಳ ಆಯಸ್ಸು 2000 ವರ್ಷಗಳಿಂದ ಹಿಡ್ದ 5000 ವರ್ಷಗಳ ಮಟ್ಟ ಇವ ಜೀವಂತವಾಗಿರ್ತಾವಂತ. ಈ ಗಿಡನ ಒಂದು 2000 ವರ್ಷದಷ್ಟು ಹಳೇದೈತಿ ಈಗ. ಸೊ ಇದ್ರದ 5000 ವರ್ಷ ಮಟ್ಟ ಅತಿ ಹೆಚ್ಚು ಒಂದು ಜೀವಂತವಾಗಿರುವಂತಹ ಗಿಡಗಳಿವು ನೋಡ್ರಿ. ಇದ ಸೇಮ್ ಒಂದು ಆನಿ ನೋಡ್ದಂಗೆ ಅನಿಸ್ತೈತಿ ಗಿಡ ನೋಡಿದ್ರ. ಆನಿಕ್ಕಿಂತನೂ ದೊಡ್ಡದ ಇದೆ ಇದೆ ಗಿಡ. ಇಲ್ಲಿ ಮಾಡಿದಾರ ನೋಡ್ರಿ ಕಾಮಧೇನು, ಇದು Kalpavriksha. ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ರ. ದೊಡ್ಡ ಹುಣಸೆ ಮರ 15.70 ಮೀಟರ್ ಅಷ್ಟು ಇದ ಒಂದು ಸಾಂದ್ರತೆ ಹೊಂದಿರ್ತೈತಿ. ಎತ್ತರ 90 ಮೀಟರ್ ಅಷ್ಟೈತಿ. ಇದನ್ನ ನೋಡ್ತಿದ್ರೆ ಇನ್ನೊಂದು ಏನ್ ನೆನಪಾಗ್ತೈತೆ ಅಂದ್ರೆ ನಮ್ಗೆ, ನೀವು ಅವತಾರ್ ಸಿನಿಮಾ ನೋಡಿರ್ತೀರಲ್ಲ, ಅವತಾರ್ ಸಿನಿಮಾದಾಗ ಅವ್ರದ್ದು ಒಂದು ದೊಡ್ಡ ಗಿಡದ ಮೇಲೆ ವಾಸ ಮಾಡ್ತಿರ್ತಾರ. ಅಲ್ಲಿರುವಂಥ ಜಲ ಪೆಂಡೋರಾ ಅನ್ನೋ ಒಂದು ಗ್ರಹದಾಗ ಎಲ್ಲ ಜನಗಳು ಅವತಾರ್ ಸಿನಿಮಾನ್ಯಾಗ ಒಂದು ಗಿಡದಾಗ ವಾಸ್ತಿರ್ತಾರಲ್ಲ.
ಸೊ ಇಂಥ ಗಿಡ, ಈ ಗಿಡಗಳನ್ನು ನೋಡಿ ಡೈರೆಕ್ಟರ್ ಅವ್ರ ಏನು ಇನ್ಸ್ಪಿರೇಷನ್ ಆಗಿ ಅಂಥವು ಕತಿಗಳನ್ನು ಮಾಡಿರ್ಬೋದು ಅಂತ ಅನಿಸ್ತೈತಿ ನಮ್ಗೆ. ಆ ಗಿಡದಿಂತ್ರನ ಅವ್ರಿಗೆ ಲೈಫ್ ಸೋರ್ಸ್ ಬರ್ತಿರ್ತೈತಿ. ಸೊ ಹಂಗೆ ಈ ಗಿಡ ನೋಡಿದ್ರೆ ಅದ ಫೀಲ್ ಬರ್ತೈತಿ. ಇಷ್ಟು ವಿಶಾಲ ಗಾತ್ರದ ಗಿಡ ಐತಿ ಇದು ಸೇಮ್. ಒಟ್ಟ 3 ಗಿಡಗಳು ಅದಾವ ಇಲ್ಲೇ. ಎಲ್ಲ ಬಾವಲಿಗಳು ಜೋತ್ ಬಿದ್ದಾವ ಮ್ಯಾಲೆ. ಇಲ್ಲಿ ನೋಡ್ರಿ, ಪಕ್ಕದಾಗ ಒಂದ್ ಮಠ ಐತಿ, ಕಲ್ಮಠ ಅಂತ ಕರೀತಾರ ಇದನ್ನ. ಇಲ್ಲಿ ಕಾಲೇಜ್ ಐತಿ. ನೀವು ಸವಣೂರಿಗೆ ಬಂದ ಅಲ್ಲಿಂತ್ರ ಒಂದ್ 2-3 ಕಿಲೋಮೀಟರ್ ಒಳಗ್ ಬಂದ್ರಿ ಅಂದ್ರ ನೋಡಾಕ್ ಸಿಗ್ತೈತಿ ನಿಮ್ಗಿದ. ಎಲ್ಲಿಂತ್ರ ಬಂದಿರಿ? ಮರ ನೋಡಿದ್ಮೇಲೆ ಏನ್ ಅನ್ಸುತ್ತೆ ಹೇಳ್ರಣ್ಣ ನಿಮ್ಮ?
ನಾವು ಶಿವಮೊಗ್ಗ ಡಿಸ್ಟಿಕ್ಕಿಂದ ಬಂದಿರೋದು, ಸೊರಬ ತಾಲೂಕು ಹಿರೇಮಾಗಡಿ ಅಂತ.
ಹಾ.
ಆನ್ the way ಹಿಂಗೆ ಹೋಗ್ತಾ ಇದ್ವಿ ನಾವು. ನಾವು ಟಿವಿಲೆಲ್ಲ ಕೇಳಿದ್ವಿ ಈ ಥರ ಮರ ಇದೆ ಅಂತ ಸವಣೂರಲ್ಲಿ. ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಈ ಥರ ಮರ ನೋಡಿದ್ದಿಲ್ಲ ನಾವೆಲ್ಲಿ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾವು. ಏನೋ ಒಂದು ಫೀಲ್ ಇದೆ ಇಲ್ಲಿ ಬಂದಮೇಲೆ,
ಪಾಸಿಟಿವ್ ವೈಬ್ ಇದೆ ಇಲ್ಲಿ.
ಒಂಥರ ಚೆನ್ನಾಗಿದೆ ಈ ಥರ ಎಲ್ಲ ಇಲ್ಲಿ ಮರಗಳು.
ಇಲ್ಲೆಲ್ಲ ಪಾಸಿಟಿವ್ ವೈಬ್ ಇದೆ, ಚೆನ್ನಾಗಿದೆ ಇಲ್ಲಿ.
ಹಾ, ಧ್ಯಾನ ಮಾಡಿ.
ಒಂಥರ ನೆಮ್ಮದಿ ಅನಿಸ್ತಾ ಇದೆ ಬಂದು ಈ ಜಾಗದಲ್ಲಿ.
ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಇಂಥ ಗಿಡ ನೋಡಿದ್ ನಾವು.
ಹಾ.
ಖಂಡಿತ ಯಾವಾಗ ಇಂಥ ಗಿಡ ನೋಡಿದ್ದಿಲ್ಲ. ಹೆಸರು ಕೇಳಿ ತುಂಬಾ ಸಂತೋಷವಾಗಿದೆ. ನೋಡಿದ್ಕು ಜಾಗಕ್ಕೆ ಬಂದ್ಕು ಪ್ರಯೋಜನ ಆಗಿದೆ.
ಇವು ಜಗತ್ ಪ್ರಸಿದ್ಧವಾದಂಥ Kalpavriksha ರೀ. ಇಲ್ಲಿ ನೀವು ನಿಮ್ಮ ಮನಸ್ಸಿನಲ್ಲಿ ಏನು ನೀವು ಬೇಡ್ಕೊಂತೀರಿ ಎಲ್ಲವೂ ಈಡೇರ್ತವೆ ರೀ. ಆದರೆ ಈ ವೃಕ್ಷಗಳಿಗೆ ಏನಾರ ಕೊಡ್ತೀನಿ ಅಂತ ಬೇಡ್ಕೊಬಾರ್ದು. ಇದಕ್ಕೆ ಕೊಡೋದಷ್ಟೇ ಗೊತ್ತು, ತೊಗೊಳ್ಳೋದು ಗೊತ್ತಿಲ್ಲ. ಇದ್ರ ಹೆಸರು Kalpavriksha ರೀ, ಜಗತ್ ಪ್ರಸಿದ್ಧವಾದಂಥ Kalpavriksha. ಇವು ಇಲ್ಲಿ ಬಿಟ್ಟರೆ ಆಫ್ರಿಕಾ ಖಂಡದಿಂದ ಬಂದಿದ್ದು ರೀ. ಬಾಂಬು ಕೇಶವ ಗೋರಖನಾಥರ ಕುಟುಂಬಕ್ಕೆ ಸೇರಿದ್ದು ರೀ ಇವು. ಇಲ್ಲಿ ಅವರು ಇಲ್ಲಿ ತಪಸ್ಸು ಮಾಡುತ್ತಿದ್ರು ರೀ. ಇಲ್ಲಿ ಕೃಷ್ಣ ಪರಮಾತ್ಮ ಬಂದು ಇಲ್ಲಿ ತಪಸ್ಸು ಮಾಡಿದ ಅಂತ ಪ್ರತೀತಿ ರೀ. ಇಲ್ಲಿ ಮರದ ಕೆಳಗಡೆ ಇಟ್ಟಂಥ ಪದಾರ್ಥ ರೀ. ಅನ್ನ ತಂದಿಟ್ಟರೆ ಹಳಸಲ್ಲ, ಹೆಣ ತಂದಿಟ್ಟರೆ ಕೊಳೆಯಲ್ಲ, ಎಷ್ಟು ದಿನ ಇಟ್ಟರು ಹಾಗೆ ಇರುತ್ತೆ. ಇದಕ್ಕೆ ನಾವು 2000 ವರ್ಷ ಹಳೆಯವ್ರು ಇವು. ಇದರ ಕಾಯಿನ ಕೊಡ್ತೀವಿ ರೀ, ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ಬೇಕು ರೀ ಕಾಯಿನ. 21 ದಿನ ಪೂಜೆ ಆದಮೇಲೆ 22ನೇ ದಿನಕ್ಕೆ ಈಶ್ವರ ದಿಕ್ಕಿಗೆ ಒಳಬಾಗಿಲಿಗೆ ಕೆಂಪು ಬಟ್ಟೆ ಒಳಗಿಟ್ಟು ಮೇಲೆ ಕಟ್ಬೇಕು ನೀವು. ದಿನ ನೀವು ಅದಕ್ಕೆ ನೀವು ಪೂಜೆ ಮಾಡ್ಕೊಂತ ಹೋಗ್ಬೋದು ರೀ. ನಮ್ಮ ಹೆಸರು ಮಹಾದೇವಪ್ಪ ಅಂತ ರೀ.
ಅಲ್ಲಿ ನೋಡ್ರಿ, ಈ ಗಿಡದೊಳಗ ಗಣಪತಿ ಆಕಾರ ಉದ್ಭವ ಆಗೈತಿ. ಅಲ್ಲೇನೈತಲ್ಲ ಅದು ಸೊಂಡಿಲ ತರ ಕಾಣ್ತೈತಿ, ಆಚೆ ಕಡೆ ಎರಡು ಕಣ್ಣು. ನೀವು ಕರೆಕ್ಟಾಗಿ ಒಂದು 2 ನಿಮಿಷ ಒಂದು ಲಕ್ಷ್ಯ ಕೊಟ್ಟು ನೋಡಿದ್ರೆ ಒಂದು ಗಣಪತಿದ ಒಂದು ಫೇಸ್ ಮುಖ ನಿಮ್ಗೆ ಆದಂಗ ಭಾಸ ಆಗ್ತೈತಿ. ಸೊ ಇದೊಂದು ಅದ್ಭುತ ಐತಿ ಇಲ್ಲಿ ಗಿಡದೊಳಗ. ಸೊ ಈ ದೊಡ್ಡ ಹುಣಸೆ ಮರದ ಬಗ್ಗೆ ಇನ್ನೊಂದು ಮಾತು ಏನಂದ್ರೆ, ಈ ಮರ ಏನೈತಲ್ಲ ಎಲ್ಲ ವಿಕಿಪೀಡಿಯಾನಾಗ ರಿಜಿಸ್ಟರ್ಡ್ ಅದಾವ. ಸೊ ಆಲ್ ಓವರ್ ವರ್ಲ್ಡ್ ಒಳಗೆ ಎಷ್ಟು ಮರ ಅದಾವ ಅನ್ನೋದ್ರಾಗ ಎಲ್ಲ ದೇಶನ್ಯಾಗ ಎಷ್ಟು ಮರ ಅದಾವ ಅನ್ನೋದೆಲ್ಲ ರಿಜಿಸ್ಟರ್ ಐತಿ. ಅದ್ರೊಳಗೆ ಇದು ಕರ್ನಾಟಕದಾಗ ಇವು 3 ಮರ, ಮತ್ತು ಇನ್ನೊಂದು ಗೋಲ್ಕೊಂಡ ಫೋರ್ಟ್ ಹೈದರಾಬಾದ್ ಐತಲ್ಲ, ಅಲ್ಲೊಂದು ಮರ ಐತಂತ ನಿಯರ್ ಬೈ. ಇದ್ರ ಈ ಮರಕ್ಕೆ ನಿಯರ್ ಬೈ ಅಂದ್ರೆ ಹೈದರಾಬಾದ್ ಅಲ್ಲ, ಅಲ್ಲಿ ಒಂದು ಮರ ಐತಂತ. ಅದು ಬಿಟ್ರೆ ಎಲ್ಲ ನಾರ್ತ್ ಇಂಡಿಯಾನಾಗ ಕಾಣ್ ಸಿಗ್ತಾವ ನಿಮ್ಗೆ ಮರ. ಇಷ್ಟು ವಿಶಾಲಕಾಯವಾದಂತಹ ಮರಗಳು ಅದಾವು. ಇಲ್ಲೇ ನಾರ್ಮಲ್ ಹುಣಸಿ ಮರ ಇದೆ, ಇದು ದೊಡ್ಡ ಹುಣಸೆ ಮರ, Kalpavriksha. ಈ ಮರದ ಬಗ್ಗೆ ಇಲ್ಲಿ ಮಾಹಿತಿ ಬರ್ದಿದಾರ. ಈ ಮಾಹಿತಿಯನ್ನು ನೋಡೋಣ. ಏನಂದ್ರೆ, ಈ ವೃಕ್ಷವು ಬಾಬುಕೇಶಿಯ ಎನ್ನುವ ಕುಟುಂಬ ವರ್ಗಕ್ಕೆ ಸೇರಿದ್ದು, ಮೂಲಕಂ ಆಫ್ರಿಕಾ ಖಂಡದಿಂದ ಬಂದಿದ್ದು, ಜಗತ್ತಿನಲ್ಲೇ ಅತಿ ಬೃಹತ್ ಆಕಾರದಲ್ಲಿ ಬೆಳೆಯುವ ಮರವಾಗಿದ್ದು, ಗಿಡದ ಬುಡವು ಉಬ್ಬಿದ ಬಾಟಲಿಯಂತಿದ್ದು ಬಹಳ ದೊಡ್ಡ ಗಾತ್ರದಲ್ಲಿ ಬೆಳೆದು ಮೇಲ್ಭಾಗ ಕೂಡಲೇ ಮೊನಚಾಗುವುದು. ನಮ್ಮ ದೇಶದಲ್ಲಿ ಈ ಜಾತಿಯ ಕೆಲವೇ ವೃಕ್ಷಗಳು ಇರುತ್ತವೆ. ಪೌರಾಣಿಕವಾಗಿ ಈ ವೃಕ್ಷವನ್ನು ಭಗವಾನ್ ಶ್ರೀಕೃಷ್ಣನು ಆಫ್ರಿಕಾದಿಂದ ಭಾರತಕ್ಕೆ ತಂದನೆಂದು ಉಲ್ಲೇಖವಿದೆ. ಆದರೆ ಇದರ ಫಲವು ಔಷಧೀಯ ಗುಣಗಳನ್ನು ಹೊಂದಿದೆ. ಮತ್ತು ಇದ್ರ ಬಗ್ಗೆ ಇಲ್ಲಿ ಇನ್ಸ್ಪಿರೇಷನ್ ಇದು ಎಲ್ಲ ಇದ್ರದ್ದು ಇನ್ಫಾರ್ಮೇಶನ್ ಬರ್ದಿದ್ದಾರೆ. ಈ ಮರ ಏನೈತಲ್ಲ ಔಷಧೀಯ ಗುಣಗಳನ್ನ ಒಂದು ದೈವಿಕವಾದಂಥ ಒಂದು ಇದ್ರ ಮ್ಯಾಲ ಟ್ರಸ್ಟ್ ಐತಿ. ಸೊ ಈ ಮರದ ಕೆಳಗೆ ಕುಂತ್ಕೊಂಡು ನೀವು ಧ್ಯಾನ ಮಾಡಿದ್ರೆ ಅಥವಾ ನಿಮ್ಮ ಮನಸ್ಸಿಗೆ ಒಂದು ನಿಮ್ಮ ವಿಶಸ್ಗಳನ್ನ ಕೇಳ್ಕೊಂಡ್ರೆ ಇದು ನೆರವೇರ್ತಾವ ಅಂತ ಹೇಳಿ ಒಂದು ಪ್ರತೀತಿ ಐತಿ. ಮತ್ತು ಇದ್ರದ್ದು ಒಂದು ಹೂವು ಮತ್ತು ಇದ್ರದ್ದು ಒಂದು ಏನು ಹುಣಸೆಕಾಯಿ ಟೈಪ್ ಇದ್ರ ಒಳಗೆ ಕಾಯಿ ಆಗ್ತಾವಲ್ಲ, ಆ ಕಾಯಿಗಳನ್ನ ನೀವು ಔಷಧಿಗೆ ಬಳಸ್ಬೋದು. ಇದ್ರ ಎಲೆಗಳು ಮತ್ತು ಇದರಿಂದ ಬಹಳ ಒಂದು ಮೆಡಿಕಲ್ ಆದಂಥ ಒಂದು ಯೂಸಸ್ಗಳದಾವ. ಮತ್ತು ಇದು ಪ್ರಿಸರ್ವೇಟಿವ್ ಗುಣಾನ ಹೊಂದೈತಂತೆ. ಅಂದ್ರೆ ಇದ್ರೊಳಗೆ ಏನು ಶವಗಳನ್ನು ಸಹ ಇಟ್ಟರು ಸಹ ಅವು ಕೊಳಿಲಿಲ್ದಂಗೆ ಒಂದು ಪ್ರಿಸರ್ವೇಟಿವ್ ಆಗಿರ್ತಾವ ಅಂಥೇಳಿ ಒಂದು ಪ್ರತೀತಿ ಐತಿ. ಆಫ್ರಿಕಾನಾಗ ಈಗೂ ಕೆಲವೊಂದು ಬುಡಕಟ್ಟು ಜನಾಂಗದವ್ರ ಶವಗಳನ್ನು ಈ ಗಿಡದ ಮೇಲೆ ಕಟ್ಟಿಡ್ತಾರಂತೆ.